ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಒಂದು ಕಡೆ Rahul Gandhi ಅವರ LOP ಸ್ಥಾನಕ್ಕೆ ಕುತ್ತು ಬರ್ತಾ ಇದ್ದರೆ, ಮತ್ತೊಂದು ಕಡೆ INDIA ಒಕ್ಕೂಟ ಒಡೆದು ಛಿದ್ರ ಛಿದ್ರವಾಗ್ತಾ ಇದೆ. INDIA ಒಕ್ಕೂಟ ಈಗ Rahul Gandhi ಅವರ ನಾಯಕತ್ವ ಬೇಡ ಅಂತ ನಿಂತ್ಕೊಳ್ತಾ ಇದೆ. INDIA ಒಕ್ಕೂಟದ ಬಹುತೇಕ ಪಕ್ಷಗಳು Rahul Gandhi ಅವರಿಂದ ನಮಗೆ ಹೊರೆಯಾಗ್ತಾ ಇದೆ. ಆ ಒಂದು ಕಾರಣಕ್ಕಾಗಿ Rahul Gandhi ಅವರು LOP ಸ್ಥಾನದಲ್ಲಿ ಇರೋದು ಬೇಡ ಅನ್ನೋದರ ಜೊತೆ ಜೊತೆಗೆ INDIA ಒಕ್ಕೂಟಕ್ಕೆ ಹೊಸ ನಾಯಕರ ಆಯ್ಕೆ ಬೇಕು ಅನ್ನುವ ಪಟ್ಟನ್ನು ಹಿಡಿದಿದ್ದಾರೆ. ಹಾಗಾದರೆ ಗೆಳೆಯರೆ, ರಾಷ್ಟ್ರದಲ್ಲಿ ಏನು ಬೆಳವಣಿಗೆ ಆಗ್ತಾ ಇದೆ? Rahul Gandhi ಅವರ ನಾಯಕತ್ವ ಸ್ಥಾನಕ್ಕೆ ಕುತ್ತು ಬರುತ್ತಾ ಮತ್ತು ಆ ಸ್ಥಾನಕ್ಕೆ ಯಾರು ಬರಲಿದ್ದಾರೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ನೋಡ್ತಾ ಹೋಗೋಣ. ಗೆಳೆಯರೆ, ಮಹಾರಾಷ್ಟ್ರ ಮತ್ತು ಹರಿಯಾಣದಲ್ಲಿ ಕಾಂಗ್ರೆಸ್ ಜೊತೆಗೆ ಮೈತ್ರಿ ಮಾಡಿಕೊಂಡಂತಹ ಪಕ್ಷಗಳ ಹೀನಾಯ ಸೋಲಿದೆಯಲ್ಲ, ಅದು ಕಾಂಗ್ರೆಸ್ ಜೊತೆಗೆ ಹೋದರೆ ನಮಗೆ ಸೋಲು ಖಚಿತ ಅನ್ನುವಂತಹ ಮೆಸೇಜನ್ನು ಇಡೀ ದೇಶಕ್ಕೆ ರವಾನಿಸಿದಂತಾಗಿದೆ. ಆ ಒಂದು ಕಾರಣಕ್ಕಾಗಿಯೇ ದೆಹಲಿಯಲ್ಲಿ ನಮಗೆ ಕಾಂಗ್ರೆಸ್ ಜೊತೆ ಮೈತ್ರಿ ಬೇಡ ಅಂತ ಆಮ್ ಆದ್ಮಿ ಪಾರ್ಟಿ ನಿರ್ಧಾರ ಮಾಡ್ತು. ಅದರ ಬೆನ್ನಲ್ಲೇ ಮಹಾರಾಷ್ಟ್ರದಲ್ಲಿ NCPಯ ಶರದ್ ಪವಾರ್ Rahul Gandhi ಅವರ ವಿರುದ್ಧ ತಿರುಗಿ ಬಿದ್ದರು, ಸೆಡ್ಡು ಹೊಡೆದ್ರು. ಉದ್ಧವ್ ಠಾಕ್ರೆ ಕೂಡ ಸೆಡ್ಡು ಹೊಡೆದ್ರು. Rahul Gandhi ಅವರ ಜೊತೆ ಮೈತ್ರಿ ಮಾಡಿಕೊಂಡಿದ್ದಕ್ಕೆ ನಮಗೆ ಇವತ್ತು ಈ ಪರಿಸ್ಥಿತಿ ಬಂದಿದೆ, ಇಲ್ಲ ಅಂದರೆ ಮಹಾಯುತಿಗೆ ಮಹಾವಿಕಾಸ್ ಅಘಾಡಿ ದೊಡ್ಡ ಮಟ್ಟದಲ್ಲಿ ಸೆಡ್ಡು ಹೊಡಿತಾ ಇತ್ತು ಅನ್ನುವ ಮಾತನ್ನು ಅವರೇ ಖುದ್ದಾಗಿ ಹೇಳಿದ್ರು. ಇಷ್ಟೆಲ್ಲ ಬೆಳವಣಿಗೆ ಆದ ಬಳಿಕ ಈಗ INDIA ಒಕ್ಕೂಟದ ನಾಯಕರನ್ನು ಬದಲಾವಣೆ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಗೆಳೆಯರೆ, INDIA ಒಕ್ಕೂಟದ ನಾಯಕರಾಗಿರೋದು ಮಲ್ಲಿಕಾರ್ಜುನ ಖರ್ಗೆ, ಬಟ್ ಅವರು ಆಟಕ್ಕೆ ಉಂಟು ಲೆಕ್ಕಕ್ಕಿಲ್ಲ, ಕೇವಲ ಹೆಸರಿಗೆ ಮಾತ್ರ ಅವರನ್ನು ನಾಯಕರನ್ನಾಗಿ ಮಾಡಲಾಗಿದೆ. ಆದರೆ ಆ ಎಲ್ಲ ನಿರ್ಧಾರವನ್ನು ತೆಗೆದುಕೊಳ್ಳೋದು Rahul Gandhi ಅವರೇ. ಅದು ಈಗೇನು ಬಹಿರಂಗವಾಗಿ ಎಲ್ಲ ಕಡೆ ಗೊತ್ತಾಗಿದೆ. ಆ ಒಂದು ಕಾರಣಕ್ಕಾಗಿಯೇ Rahul Gandhi ಅವರ ನಾಯಕತ್ವ ನಮಗೆ ಬೇಡ ಅಂತಿದ್ದಾರೆ. ಅದರ ಜೊತೆಗೆ ತೃಣಮೂಲ ಕಾಂಗ್ರೆಸ್ನ ನಾಯಕಿ Mamata Banargee Narendra Modi ಅವರಿಗೆ ಸಪೋರ್ಟ್ ಮಾಡಿದ ನಂತರ INDIA ಒಕ್ಕೂಟದಲ್ಲಿ ಒಂದು ನಾಯಕತ್ವ ಇರದೇ ಹೋದರೆ ಏನಾಗತ್ತೆ, ನಮ್ಮ ಈ ಒಂದು ಕೂಟ ಛಿದ್ರ ಛಿದ್ರ ಆಗತ್ತೆ ಅನ್ನುವಂತಹ ಮುಂದಾಲೋಚನೆಯನ್ನು ಮಾಡಿದಂತಹ ಕೆಲವು ಪಕ್ಷಗಳು ಈಗ ಕಾಂಗ್ರೆಸ್ ಜೊತೆಗೆ ಮೈತ್ರಿ ಬೇಡ ಅಥವಾ INDIA ಒಕ್ಕೂಟಕ್ಕೆ ಹೊಸ ನಾಯಕನನ್ನು ತೆಗೆದುಕೊಂಡು ಬರೋದು, ಆ ಒಂದು ಸ್ಥಾನಕ್ಕೆ ಹೊಸ ನಾಯಕರನ್ನು ಕೂಡಿಸೋದು ಅನ್ನುವಂತಹ ತೀರ್ಮಾನ ಆಗ್ತಾ ಇದೆ. ಅದಕ್ಕಾಗಿಯೇ ಸೋಮವಾರ ಅಥವಾ ಮಂಗಳವಾರ ಎಲ್ಲ ಪಕ್ಷಗಳು ಅಂದರೆ INDIA ಒಕ್ಕೂಟದ ಪಕ್ಷಗಳು ಮೀಟಿಂಗ್ ಕೂಡ ಮಾಡ್ತಾ ಇದೆ. ಇದರ ಬೆನ್ನಲ್ಲೇ Rahul Gandhi ಅವರಿಗೆ ಆಘಾತ ಎದುರಾಗಿದ್ದೇನು ಅಂದರೆ, ಮೊದಲನೇದಾಗಿ RJD ಸೆಡ್ಡು ಹೊಡೆದಿದ್ದು. RJDಯ ಸ್ಪೋಕ್ ಪರ್ಸನ್ ಅವರು ಓಪನ್ ಆಗಿ ಹೇಳಿದ್ರು ಏನು ಅಂದರೆ, Rahul Gandhi ಅವರ ನಾಯಕತ್ವ ಈಗ ವರ್ಕೌಟ್ ಆಗ್ತಾ ಇಲ್ಲ. ಏನು ಲೋಕಸಭಾ ಚುನಾವಣೆಯಲ್ಲಿ Rahul Gandhi ಅವರ ನಾಯಕತ್ವದಲ್ಲಿ ಕಾಂಗ್ರೆಸ್ ಮುನ್ನಡೆದು 99 ಸೀಟ್ಗಳನ್ನು ಗೆಲ್ತಲ್ಲ, ಆದರೆ ಈಗ ಅದು ವರ್ಕೌಟ್ ಆಗ್ತಾ ಇಲ್ಲ. ಎಷ್ಟು ಅಂತ ನಾವು ಸಹಿಸಿಕೊಳ್ಳೋದು? RJD ನಾಯಕರು ಅವರ ಅಭಿಪ್ರಾಯ ಅಥವಾ ನಮ್ಮ ಪಕ್ಷದ ಅಭಿಪ್ರಾಯ ಏನು ಅಂದರೆ, ಈ ಒಂದು INDIA ಒಕ್ಕೂಟದ ನಾಯಕತ್ವವನ್ನು ಬದಲಾವಣೆ ಮಾಡಬೇಕು. ನಾಯಕತ್ವವನ್ನು ಬದಲಾವಣೆ ಮಾಡಿದ್ರೆ ಯಾರಿಗೆ ಕೊಡಬೇಕು ಅನ್ನೋದನ್ನು ಕೂಡ RJD ವಕ್ತಾರರು ಹೇಳಿದ್ದಾರೆ. ಏನು ಹೇಳಿದ್ದಾರೆ? ಈ ಒಂದು ಒಕ್ಕೂಟದ ನಾಯಕತ್ವವನ್ನು ಮುನ್ನಡೆಸೋದಕ್ಕೆ ಸರಿಯಾಗಿರುವಂತಹ ವ್ಯಕ್ತಿ ಯಾರು ಅಂದರೆ ಅದು ಮಮತಾ ಬ್ಯಾನರ್ಜಿ ಅವರು. ಮಮತಾ ಬ್ಯಾನರ್ಜಿ ಅವರೇ ಈ ಒಂದು ನಾಯಕತ್ವವನ್ನು ವಹಿಸಿಕೊಳ್ಳಬೇಕು. ಮಮತಾ ಬ್ಯಾನರ್ಜಿ ಅವರಿಗೆ ಎಲ್ಲ ರೀತಿಯಾಗಿರುವಂತಹ ಕೆಪಾಸಿಟಿ ಇದೆ. ಅವರೊಬ್ಬ ಸೀನಿಯರ್ ಲೀಡರ್ ಮತ್ತು ಅವರ ರಾಜ್ಯದಲ್ಲಿ BJPಯ ಜೊತೆಗೆ ಸಮರ್ಥವಾಗಿರುವಂತಹ ಫೈಟನ್ನು ಕೊಟ್ಟಿದ್ದು ಮಮತಾ ಬ್ಯಾನರ್ಜಿ ಒಬ್ಬರೇ. ಹಾಗಾಗಿ INDIA ಒಂದು ಒಕ್ಕೂಟದ ನಾಯಕತ್ವವನ್ನು ಮಮತಾ ಬ್ಯಾನರ್ಜಿ ಅವರೇ ವಹಿಸಿಕೊಳ್ಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದಾರೆ. ಅವರ ಒತ್ತಾಯಕ್ಕೆ ಸಮಾಜವಾದಿ ಪಾರ್ಟಿಯೂ ಕೂಡ ಧ್ವನಿಗೂಡಿಸಿದೆ. Akhilesh Yadav Rahul Gandhi ಅವರಿಗೆ ಸದನದಲ್ಲಿಯೇ ಸೆಡ್ಡು ಹೊಡೆದದ್ದನ್ನು ನೀವು ನೋಡಿದ್ದೀರಾ. ಇನ್ನೊಂದು ಹಂತಕ್ಕೆ ಮುಂದೆ ಹೋಗಿ Akhilesh Yadav ತಮ್ಮ ಸಮಾಜವಾದಿ ಪಾರ್ಟಿಯನ್ನು ಈ INDIA ಒಕ್ಕೂಟದಿಂದ ಹೊರಗಡೆ ತಂದು ಬಿಡಬೇಕು ಅಂತ ಯೋಚನೆಯೂ ಕೂಡ ಮಾಡ್ತಾ ಇದ್ದಾರೆ. ಯಾಕೆಂದರೆ ಅವರಿಗೆ ಉತ್ತರ ಪ್ರದೇಶದ ಬೈ ಎಲೆಕ್ಷನ್ನಲ್ಲಿ ಕಾಂಗ್ರೆಸ್ ಮತ್ತು INDIA ಒಕ್ಕೂಟದ ಮೈತ್ರಿಯ ಜೊತೆಗೆ ಹೋಗಿದ್ದಕ್ಕೆ ಏನೆಲ್ಲ ಆಯಿತು ಅನ್ನೋದು ಗೊತ್ತಿದೆ. ಬೈ ಎಲೆಕ್ಷನ್ನಲ್ಲಿ ಉತ್ತರ ಪ್ರದೇಶದಲ್ಲಿ ಕಂಪ್ಲೀಟಾಗಿ ಎಲ್ಲವೂ ಕಳ್ಕೊಂಡ್ರು. ಇನ್ನು ಬೈ ಎಲೆಕ್ಷನ್ ವಿಚಾರಕ್ಕೆ ಬರೋದಾದರೆ ಕರ್ನಾಟಕದಲ್ಲಿ ಅವರು ಸಾಧನೆ ಮಾಡಿದ್ದು ಬಿಟ್ಟರೆ ಬೇರೆ ಯಾವ ರಾಜ್ಯದಲ್ಲಿಯೂ ಕೂಡ ಕಾಂಗ್ರೆಸ್ ಸಾಧನೆಯನ್ನು ಮಾಡಿಲ್ಲ. ಆ ಒಂದು ಕಾರಣಕ್ಕಾಗಿಯೇ Rahul Gandhi ಅವರ ನಾಯಕತ್ವವನ್ನು ಈಗ ಪ್ರಶ್ನೆ ಮಾಡ್ತಾ ಇದ್ದಾರೆ. Rahul Gandhi ಅವರು ನಾಯಕತ್ವದಲ್ಲಿ ಇರೋದಾದರೆ ನಾವು ಈ ಕೂಟದಲ್ಲಿ ಇರೋದಿಲ್ಲ ಅಂತ Akhilesh Yadav ಓಪನ್ ಆಗಿರುವಂತಹ ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ಈ ಕಡೆ ಶರದ್ ಪವಾರ್ ಅವರು ಕೂಡ ಅದೇ ಮಾತನ್ನು ಹೇಳಿದ್ದಾರೆ, ಉದ್ಧವ್ ಠಾಕ್ರೆ ಕೂಡ ಅದೇ ಮಾತನ್ನು ಹೇಳಿದ್ದಾರೆ. ಈ ಎಲ್ಲ ಸಣ್ಣ ಪುಟ್ಟ ಪಾರ್ಟಿಗಳು ಈಗ ದೊಡ್ಡದಾಗಿರುವಂತಹ ಒಂದು ಗುಂಪನ್ನು ಕಟ್ಕೊಂಡಿವೆ. ಅಂದರೆ ದೊಡ್ಡದಾಗಿರುವಂತಹ ಇವರ ಬಲವನ್ನು ಪ್ರಯೋಗಿಸಕ್ಕೆ ಮುಂದಾಗಿದೆ. ಯಾರ ಮೇಲೆ? Rahul Gandhi ಅವರ ಮೇಲೆ. Rahul Gandhi ನಾಯಕತ್ವ ಬೇಡ ಅಂತ. ಇದರ ಬೆನ್ನಲ್ಲೇ ಮಮತಾ ಬ್ಯಾನರ್ಜಿಯವರು ಮತ್ತೊಂದು ಸ್ಟೇಟ್ಮೆಂಟನ್ನು ಕೊಡ್ತಾರೆ. ಏನು ಸ್ಟೇಟ್ಮೆಂಟನ್ನು ಕೊಡ್ತಾರೆ ಮಮತಾ ಬ್ಯಾನರ್ಜಿಯವರು ಅಂದರೆ, ನಮ್ಮ ರಾಜ್ಯದಿಂದಲೇ ಈ INDIA ಒಕ್ಕೂಟದ ಕಾನ್ಸೆಪ್ಟ್ ಶುರುವಾಗಿದ್ದು, ಇದರ ಬೀಜವನ್ನು ಬಿತ್ತಿದ್ದು ಇಲ್ಲೇ, ಹಾಗಾಗಿ ನಾಯಕತ್ವವನ್ನು ನನಗೆ ಕೊಟ್ಟರೆ ನಾನು ಅದನ್ನು ಸಮರ್ಥವಾಗಿ ಎದುರಿಸ್ತೇನೆ, ನಾನು ನಾಯಕತ್ವವನ್ನು ವಹಿಸಿಕೊಳ್ಳೋದಕ್ಕೆ ನಾನು ರೆಡಿಯಾಗಿದ್ದೇನೆ ಅಂತ ಮಮತಾ ಬ್ಯಾನರ್ಜಿ ಅವರು ಕೂಡ ಹೇಳಿರೋದ್ರಿಂದ ಮಮತಾ ಬ್ಯಾನರ್ಜಿ ಅವರು ಬಹುತೇಕವಾಗಿ INDIA ಒಕ್ಕೂಟದ ನಾಯಕತ್ವವನ್ನು ವಹಿಸಿಕೊಳ್ತಾರೆ. ಆ ಮೂಲಕ ಕಾಂಗ್ರೆಸ್ ಏನು ತನ್ನ ಹಿಡಿತವನ್ನು ಸಾಧಿಸಿತ್ತಲ್ಲ INDIAಲ್ಲಿ, ಅದನ್ನು ಈಗ ಕಾಂಗ್ರೆಸ್ ಕಳೆದುಕೊಳ್ಳುತ್ತೆ. ಯಾಕೆಂದರೆ INDIA ಒಂದು ಕೂಟದ ಎಲ್ಲ ಮಹತ್ವದ ನಿರ್ಧಾರಗಳನ್ನು ತೆಗೆದುಕೊಳ್ಳೋದು ಮತ್ತು ಯಾರ್ಯಾರಿಗೆ ಎಷ್ಟೆಷ್ಟು ಸೀಟ್ಗಳನ್ನು ಹಂಚಬೇಕನ್ನೋದು, ಸೀಟ್ ಶೇರಿಂಗ್ ವಿಚಾರ ಇರ್ಬೋದು, ಎಲ್ಲವನ್ನೂ ಕೂಡ ಡಿಸೈಡ್ ಮಾಡ್ತಾ ಇದ್ದಿದ್ದು ಕಾಂಗ್ರೆಸ್ ಪಾರ್ಟಿ. ಹಾಗಾಗಿ ಈಗ ಇದ್ದರೆ INDIA ಒಕ್ಕೂಟದಲ್ಲಿ ಮಮತಾ ಬ್ಯಾನರ್ಜಿ ಅವರು ನಾಯಕತ್ವ ಇರಲಿ ಅಥವಾ ಬೇಡವೇ ಬೇಡ, ನಾವು ಕೂಟದಿಂದಲೇ ಹೊರಗಡೆ ಬರ್ತೀವಿ ಅಂತ ನಿರ್ಧಾರ ಮಾಡಿ ಆಗಿದೆ. ಅದರ ಜೊತೆಗೆ ಜಗನ್ ಬೇರೆ ಈಗ ಕೈ ಜೋಡಿಸಿದ್ದಾರೆ. ಜಗನ್ ಈಗ ಆಲ್ರೆಡಿ ಅವರು ನಾನು NDAಗೆ ಹೋಗ್ತೀನಿ ಅಂತಲೂ ಕೂಡ ಹೇಳಿದ್ದಾರೆ. ಮುಂದಿನ ಚುನಾವಣೆಯಲ್ಲಿ ಇಲ್ಲ INDIA ಇರಬೇಕು ಅಂದರೆ Rahul Gandhi ಅವರ ನಾಯಕತ್ವ ಬೇಡ ಅನ್ನುವ ನಿಟ್ಟಿಗೆ ಈಗ ಹೋಗಿದ್ದಾರೆ. ಒಟ್ಟಾರೆಯಾಗಿ ಹೇಳೋದಾದರೆ Rahul Gandhi ಅವರ LOP ಸ್ಥಾನದ ಈ ಒಂದು ಕೇಸು ಅದೆಲ್ಲವೂ ಆಗ್ತಾ ಇರುವಂತಹ ಬೆನ್ನಲ್ಲೇ ಅತಿದೊಡ್ಡ ಬೆಳವಣಿಗೆ ಇದಾಗಿದೆ. ಎಲ್ಲ ಕಡೆಗಳಿಂದಲೂ ಕೂಡ Rahul Gandhi ಹೈಜಾಕ್ ಆಗಿದ್ದಾರೆ. ಈಗ Rahul Gandhi ಅವರಿಗೆ ಈಗ ಇರುವಂತಹ ಒಂದೇ ಒಂದು ಆಪ್ಷನ್ ಏನು ಅಂದರೆ, INDIA ಒಕ್ಕೂಟ ಉಳಿಬೇಕು ಅಂದರೆ ತಮ್ಮ ನಾಯಕತ್ವ ಸ್ಥಾನವನ್ನು ಅವರು ಬಿಟ್ಟುಕೊಡಬೇಕು. ಇಲ್ಲ ಅಂದರೆ INDIA ಒಕ್ಕೂಟ ಒಡೆದು ಛಿದ್ರ ಛಿದ್ರ ಆಗಿ ಹೋಗುತ್ತೆ. ಸೊ ಹಾಗಾಗಿ Rahul Gandhi ಅವರು ಏನು ಮಾಡ್ತಾರೆ ಅನ್ನೋದು ಭಾರೀ ಕುತೂಹಲ ಹುಟ್ಟಿಸಿದೆ. ಅದರ ಜೊತೆಗೆ ಈಗ ಎರಡು ಕೇಸ್ಗಳು Rahul Gandhi ಅವರಿಗೆ ಬಹಳ ದೊಡ್ಡ ಹಿನ್ನಡೆಯನ್ನು ತರ್ತಾ ಇದೆ. ದೆಹಲಿ ಹೈಕೋರ್ಟ್ನಲ್ಲಿ ಸುಬ್ರಹ್ಮಣ್ಯನ್ ಸ್ವಾಮಿ ಈಗ ಮತ್ತೊಂದು ಪ್ರಕರಣವನ್ನು ದಾಖಲು ಮಾಡಿದ್ದಾರೆ. ಅದರ ಜೊತೆಗೆ ಡಿಸೆಂಬರ್ 19ರ ಒಳಗಡೆ ಅಲಹಾಬಾದ್ ಹೈಕೋರ್ಟ್ಗೆ CBI ರಿಪೋರ್ಟನ್ನು ಕೊಡಬೇಕು Rahul Gandhi ಅವರ ದ್ವಿಪೌರತ್ವದ ವಿಚಾರವಾಗಿ. ಬ್ರಿಟನ್ ಪೌರತ್ವವನ್ನು ಅವರು ಹೊಂದಿದ್ದಾರೋ ಇಲ್ಲವೋ ಅಂತ ದಾಖಲೆ ಸಮೇತ ಡಿಸೆಂಬರ್ 19ಕ್ಕೆ ಅಲಹಾಬಾದ್ ಹೈಕೋರ್ಟ್ಗೆ ಅವರು CBI ಅವರು ದಾಖಲೆಯನ್ನು ಕೊಡಬೇಕು. ಒಂದು ವೇಳೆ Rahul Gandhi ಅವರು ದ್ವಿಪೌರತ್ವವನ್ನು ಹೊಂದಿದ್ದರೆ ಅದು ಸಾಬೀತಾಯಿತು ಅಂದರೆ Rahul Gandhi ಅವರು ತಮ್ಮ ಈ ಒಂದು ಸಂಸದ ಸ್ಥಾನಕ್ಕೂ ಕೂಡ ರಾಜೀನಾಮೆಯನ್ನು ಕೊಡಬೇಕಾಗತ್ತೆ. ಅದರ ಜೊತೆಗೆ ಅವರು LOP ಸ್ಥಾನವನ್ನು ಕೂಡ ಕಳೆದುಕೊಳ್ತಾರೆ. ಒಟ್ಟಾರೆಯಾಗಿ Rahul Gandhi ಅವರಿಗೆ ಕಳೆದ ಸೆಷನ್ನಲ್ಲಿ ಏನೋ ಒಂದು ಬಲ ಇತ್ತಲ್ಲ, ಆ ಬಲ ಈಗ ಇಲ್ಲದಂತಾಗಿದೆ. ಮೊನ್ನೆ ಅದಾನಿ ವಿಚಾರ ಇದ್ದಾಗ ಯಾರೂ ಕೂಡ ಸಪೋರ್ಟ್ ಮಾಡಲಿಲ್ಲ Rahul Gandhi ಅವರಿಗೆ. ಅದು ಎಷ್ಟು ಎಳಿತೀರಾ ಸಾಕು, ಅದನ್ನು ಬಿಟ್ಬಿಡಿ, ಚರ್ಚೆ ಮಾಡೋದಕ್ಕೆ ಬೇರೆ ಬೇರೆ ವಿಚಾರಗಳಿವೆ ಅಂತ ಸ್ವತಃ Rahul Gandhi ಅವರ ಒಕ್ಕೂಟದಲ್ಲಿ, ಅಂದರೆ INDIA ಒಕ್ಕೂಟದಲ್ಲಿ ಇದ್ದಂತಹ ನಾಯಕರೇ ಎದ್ದು ನಿಂತು ಮಾತನಾಡಿದ್ರು. ಅದರಲ್ಲಿ Akhilesh Yadav ಕೂಡ ಸೆಡ್ಡು ಹೊಡೆದ್ರು. ಇವೆಲ್ಲವನ್ನ ನೋಡ್ತಾ ಇದ್ದರೆ Rahul Gandhi ಅವರು ಈಗ ನಾಯಕತ್ವವನ್ನು ಬಿಡೋದು ಬಹಳ ಉತ್ತಮ ಅಂತ ಅನ್ಸತ್ತೆ. ಯಾವುದ್ರದ್ದು? INDIA ಒಕ್ಕೂಟದ್ದು. ಇದು ಗೆಳೆಯರೆ Rahul Gandhi ಅವರ ವಿಚಾರದಲ್ಲಿ ಆಗಿರುವಂತಹ ಮಹತ್ವದ ಬೆಳವಣಿಗೆ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಕರ್ನಾಟಕ.